ನಮಸ್ಕಾರ, ನಮ್ಮ Vedic Wellness ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಹಿಂದೂ ಧರ್ಮದ ಅತ್ಯಂತ ಶಕ್ತಿ ತುಂಬಿದ ದಿನಗಳಲ್ಲಿ ಒಂದಾದ ನಾಗರಪಂಚಮಿ ಬಗ್ಗೆ ಮಾತಾಡ್ತಿದ್ವಿ. ಇದು ಕೇವಲ ಒಂದು ಆಚರಣೆ ಮಾತ್ರ ಅಲ್ಲ, ಇದು ಒಂದು ಶಕ್ತಿಯ ಶೃಂಗ. ಮಾನವ ದೇಹ, ಪ್ರಾಣಿ ಲೋಕ ಮತ್ತು ಇಡೀ ಬ್ರಹ್ಮಾಂಡವನ್ನು ಒಟ್ಟಿಗೆ ಸೇರಿಸುವಂತಹ ಸಂಪರ್ಕ ಬಿಂದು. ವಿಷ್ಣು ಆದಿಶೇಷನ್ನ ಹಾಸಿಗೆ ಮಾಡಿಕೊಂಡು ವಿಶ್ರಾಂತಿ ಪಡಿತಿರ್ತಾನೆ. ಶಿವ ಹಾವನ್ನು ಕೊರಳಲ್ಲೇನೆ ಸುತ್ಕೊಂಡಿರ್ತಾನೆ, ಮತ್ತು ಗಣೇಶ ಹಾವನ್ನು ಹೊಟ್ಟೆಗೆ ಸುತ್ಕೊಂಡಿರ್ತಾನೆ. ಆದರೆ ನೀವು ಯಾವತ್ತಾದರೂ ಕೇಳಿದ್ದೀರಾ, ಈ ನಾಗದೇವತೆಗಳು ಯಾರು? ಇವರೇನು ದೇವತೆಗಳ, ಅಥವಾ ಇದು ಬರೀ ಸಿಂಬಲ್ಲ, ಅಥವಾ ಇದೊಂದು ಎನರ್ಜಿನ? ಈ ವಿಡಿಯೋದಲ್ಲಿ ನಾವು ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸ್ತೀವಿ. ಈ ನಾಗದೇವತೆಗಳಂದರೆ ಯಾರು? ಯಾಕೆ ಶ್ರಾವಣ ಮಾಸ ನಾಗಪೂಜೆಯಿಂದ ಪ್ರಾರಂಭ ಆಗುತ್ತೆ? ಮತ್ತು ಈ ನಾಗದೇವತೆಗಳಿಗೂ ನಮಗಿರುವಂತಹ ಸಂತಾನ ಶಕ್ತಿ, ಕುಂಡಲಿನಿ ಶಕ್ತಿ ಮತ್ತು ಪಾಪಗಳಿಂದ ದೂರ ಮಾಡೋದಕ್ಕೆ ಏನು ಸಂಬಂಧ? ಒಂದು ನಾಗರಿಕಲ್ಗೆ ಹಾಲು ತನಿಯರಿದ್ರೆ ಬದುಕಿನ ಎಲ್ಲ ಸಮಸ್ಯೆಗಳು ಹೋಗ್ಬಿಡುತ್ತಾ? ಈ ಥರ ಪ್ರಶ್ನೆ ಕೇಳೋರು ತುಂಬ ಜನ ಇದ್ದಾರೆ. ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನಾವು ಕೊಡ್ತಾ ಇರೋದು ನಮ್ಮ ಪುರಾಣ ಶಾಸ್ತ್ರಗಳಲ್ಲಿರುವಂತಹ ರಹಸ್ಯಮಯವಾದ ಜ್ಞಾನ ಮತ್ತು ಅದಕ್ಕೆ ಬೇಕಾದಂತಹ ಒಂದು ಸೈಂಟಿಫಿಕ್ ಮೈಂಡ್ಸೆಟ್, ಅದನ್ನು ಅಳವಡಿಸ್ಕೊಂಡು ಮತ್ತು ಅನೇಕ ದಿವ್ಯ ಸಂಸ್ಕೃತ ಮಂತ್ರಗಳನ್ನು ಬಳಸ್ಕೊಂಡು ಹೇಳೋಣ. ಉದಾಹರಣೆ ಹೇಳೋದಾದರೆ ಈ ಶ್ಲೋಕ ಇದೆ. ಅನಂತಂ ವಾಸುಕೀಂ ಶೇಷಂ ಪದ್ಮನಾಭಂಚ ಕಂಬಳಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ. ಏನಿದರ ಅರ್ಥ? ಅನಂತ, ವಾಸುಕಿ, ಶೇಷ, ಪದ್ಮನಾಭ, ಕಂಬಲ, ಶಂಖಪಾಲ, ಧೃತರಾಷ್ಟ್ರ, ತಕ್ಷಕ ಮತ್ತು ಕಾಲಿಯ ಅನ್ನೋ ಥರ ಈ ಒಂಬತ್ತು ಮಹಾ ನಾಗದೇವತೆಗಳ ಹೆಸರನ್ನು ಯಾರು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಈ ನಾಮಸ್ಮರಣೆ ಮಾಡ್ತಾರೆ ಅವರಿಗೆ ಈ ನಾಗದೇವತೆಗಳ ವಿಶೇಷ ಕೃಪೆ ಆಗುತ್ತೆ. ನಿಮ್ಮ ಜೀವನದಲ್ಲಿ ಈ ಶ್ರಾವಣ ಮಾಸದ ನಾಗರಪಂಚಮಿ ಒಂದು ಹೊಸ ತಿರುವು ಮೂಡಿಸಲಿ ಅಂತ ಪ್ರಾರ್ಥಿಸುತ್ತಾ ಎಲ್ಲ ನಾಗದೇವತೆಗಳನ್ನು ನಮಸ್ಕರಿಸಿ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಈ ಭಾಗದಲ್ಲಿ ನಾವು ಶ್ರಾವಣ ಮಾಸದ ಶಕ್ತಿ ಮತ್ತು ಹೇಗೆ ಶ್ರಾವಣ ಮಾಸ ಈ ಹಬ್ಬಗಳ ಬಾಗಿಲನ್ನು ತೆಗೆದುಕೊಳ್ಳುವಂಥ ಸಮಯ ಅನ್ನೋದನ್ನು ನೋಡೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೂ ಧರ್ಮದಲ್ಲಿ ಕಾಲನೇ ದೇವರು ಅಂತೀವಿ ನಾವು, ಕಾಲ ಪುರುಷ ಅಂತ ಕರಿತೀವಿ.
ಕೆಲವು ತಿಂಗಳುಗಳು ಆತ್ಮಚಿಂತನಕ್ಕಾಗಿದ್ದರೆ ಮತ್ತೆ ಕೆಲವು ತಿಂಗಳುಗಳು ಹಬ್ಬ ಹರಿದಿನದ ಸಮಯ. ಅದರಲ್ಲೂ ಶ್ರಾವಣ ಮಾಸ ಅಂತಹ ಒಂದು ಅಮೃತ ಕಾಲ. ಹಾಗೆ ಕೇಳೋದಾದರೆ ಈ ಶ್ರಾವಣ ಮಾಸ ನಾಗನ ಪೂಜೆಯಿಂದಲೇ ಯಾಕೆ ಆರಂಭ ಆಗುತ್ತೆ? ಈ ಸಮಯ ಇದೆಯಲ್ಲ, ಇದು ಭಾನುವಾರದ ದಿನನೇ ಬೇರೆ, ಸೋಮವಾರದ ದಿನನೇ ಬೇರೆ, ಪ್ರತಿ ದಿನಕ್ಕೂ ಒಂದೊಂದು ಶಕ್ತಿ ಇದೆ. ಶ್ರಾವಣ ಮಾಸದ ಮೊದಲ ಹಬ್ಬ ಅದು ನಾಗಚೌತಿ, ಮತ್ತು ಅದರ ಜೊತೆಲೇ ಬರೋದು ನಾಗರ ಪಂಚಮಿ. ಇದು ಕೇವಲ ಹಬ್ಬ ಅಲ್ಲ, ಇದು ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಇರುವಂತಹ ಒಂದು ಎನರ್ಜಿ ಲಿಂಕ್ ಅಂತ ಹೇಳ್ಬೋದು. ಈ ಶ್ರಾವಣ ಮಾಸದ ಕಾಲಗತಿ ಏನಿದೆಯಲ್ಲ, ಅದ್ರ ಜೊತೆಗೆ ಜೀವಶಕ್ತಿಯ ಚಕ್ರಗಳು ಕೂಡ ಅಲೈನ್ ಆಗುತ್ತೆ. ಅದರಿಂದಲೇ ಮೊದಲ ಹಬ್ಬನೇ ನಮಗೆ ದೇಹದ ಮೂಲ ಶಕ್ತಿಗೆ ಕಾರಣ ಆಗುತ್ತೆ. ಅದೇ ನಾಗಶಕ್ತಿ, ನಾಗದೇವತೆಗಳು ನಮಗೆ ಕೊಡುವಂತಹ ಶಕ್ತಿ. ಈ ನಾಗದೇವತೆ ಅಂದರೆ ಇದು ಬರೀ ಹಾವುಗಳಲ್ಲ, ನಾವೆಲ್ಲವೂ ಕೇಳಿ ಅರಿಯದಂತಹ ಒಂದು ಬೃಹತ್ ಶಕ್ತಿಗೆ ನಮಸ್ಕಾರ ಮಾಡುವಂತಹ ದಿನ. ಸಂತಾನಂ ಪ್ರಾಪ್ಯತೆ ನೂನಂ ಸಂತಾಸ್ಯ ಚ ರಕ್ಷಕಾಃ ಸರ್ವಬಾಧಾ ವಿನಿರ್ಮುಕ್ತಃ ಸರ್ವತ್ರ ವಿಜಯೀ ಭವೇತ್. ಈ ಮಂತ್ರದ ಅರ್ಥ, ನಾಗದೇವತೆಗಳನ್ನು ಪ್ರತಿನಿತ್ಯ ಪಠನೆ ಮಾಡಿದ್ರೆ ಸಂತಾನ ಲಾಭ ಸಿಗುತ್ತೆ, ರಕ್ಷಣೆ ಸಿಗುತ್ತೆ, ಎಲ್ಲ ಕಷ್ಟಗಳಿಂದ ಮುಕ್ತತೆ ಸಿಗುತ್ತೆ, ಮತ್ತು ಎಲ್ಲ ನಾವು ಮಾಡೋ ಕೆಲಸದಲ್ಲಿ ಜಯ ಸಿಗುತ್ತೆ. ಈ ಶ್ರಾವಣ ಮಾಸ ನಮಗೆ ವಿಶೇಷವಾದ ಮಾಸ, ಅದರ ಜೊತೆಗೆ ಶುರುವಾಗುವಂತಹ ನಾಗಪಂಚಮಿಯ ಹಬ್ಬ. ಈ ಮುಂದಿನ ಭಾಗದಲ್ಲಿ ನಾವು ನಾಗದೇವತೆಗಳು ಯಾರು ಅಂತ ತಿಳ್ಕೊಳ್ಳೋಣ. ನಮಗೆ ಬಹಳಷ್ಟು ಪ್ರಶ್ನೆ ಇರುತ್ತೆ, ಈ ನಾಗದೇವತೆ ಅಂದರೆ ಇವ್ರು ಏನಿದು, ಇದೇನು ಸಿಂಬಲ್ಗಳ, ಇದೊಂದು ಸಿಂಬಾಲಿಕ್ ಆದಂತಹ ಜ್ಞಾನನ, ಇವರೇನಾದರೂ ಎನರ್ಜಿ ಬೀಯಿಂಗ್ಸಾ? ನೋಡಿ, ಹಿಂದೂ ಧರ್ಮದಲ್ಲಿ ಸಾವಿರಾರು ದೇವತೆಗಳಿದೆ ಅಂತ ನಾವೆಲ್ಲ ಕೇಳಿದ್ದೀವಿ. ಅದೇ ನಿಜವಾದ ತತ್ವವಾದ ಮಾತು ಹೇಳಬೇಕು ಅಂದರೆ ದೇವರುಗಳು ಜಾಸ್ತಿ ಇಲ್ಲ, ದೇವರು ಒಬ್ಬನೇ ಇರುವಂಥದ್ದು. ಆದರೆ ಪ್ರಕೃತಿಯ ವಿವಿಧ ಕೆಲಸಗಳನ್ನು ನಿಭಾಯಿಸೋದಕ್ಕೆ ಒಬ್ಬನೇ ಆದ ದೇವರು ಹಲವಾರು ರೂಪಗಳನ್ನು ದೇವತೆಗಳ ಮೂಲಕ ತೆಗೆದುಕೊಳ್ತಾನೆ. ಅದರಲ್ಲಿ ಒಂದು ಅತ್ಯಂತ ವೈಶಿಷ್ಟ್ಯಪೂರ್ಣವಾದ ಶ್ರೇಣಿ ಅಂದರೆ ಅದು ನಾಗದೇವತೆಗಳು. ನೀವು ಬಹಳಷ್ಟು ದಿನ ನಾವು ನಾಗದೇವತೆ ಅಂದ ತಕ್ಷಣ ನಮಗೆ ಜ್ಞಾಪಕ ಬರೋದು ಒಬ್ಬ ಕಾಲು ಚಾಚ್ಕೊಂಡು ಮಲಗಿರುವಂತಹ ಮಹಾವಿಷ್ಣು, ಆದರೆ ಅವನು ಮಲಗಿರೋದೇ ಆದಿಶೇಷನ ಮೇಲೆ. ಅದೇ ಥರ ಈಶ್ವರನ್ ನೋಡಿದ ತಕ್ಷಣ ನಮಗೆ ಆ ಕುತ್ತಿಗೆನಲ್ಲಿ ಸುತ್ತಕೊಂಡಿರುವಂತಹ ಒಂದು ನಾಗರ ಹಾವು ಕಾಣಿಸುತ್ತೆ. ಅದಿಲ್ಲದೆ ಇದ್ದರೆ ಈಶ್ವರ ಅಂತಲೇ ಗೊತ್ತಾಗಲ್ಲ. ಮತ್ತು ಗಣಪತಿನ ನೋಡಿ ನೀವು, ಇನ್ನೇನು ಗಣೇಶನ ಹಬ್ಬ ಬರ್ತಾ ಇದೆ, ಗಣಪತಿ ಹಾವನ್ನೇ ತನ್ನ ಬೆಲ್ಟಾಗಿ ಸೊಟ್ಟೆ ಸುತ್ತ ಸುತ್ತಕೊಂಡಿದ್ದಾನೆ. ಈ ಎಲ್ಲಾನು ಬರೀ ಸಿಂಬಲಿಸಮ್ ಅಷ್ಟೇ ಅಲ್ಲ, ಆದರೆ ಹಿಂದೆ ಅತ್ಯದ್ಭುತವಾದ ಪವಿತ್ರವಾದ ಅರ್ಥಗಳಿದೆ. ಈ ನಾಗದೇವತೆಗಳು ಕಾಮರೂಪಿಗಳು, ಅಂದರೆ ಇಚ್ಛೆಗೆ ತಕ್ಕಂತೆ ರೂಪವನ್ನು ತಾಳಬಲ್ಲ ಶಕ್ತಿಜೀವಿಗಳು. ಇವರು ವೈಬ್ರೇಷನ್ನನ್ನು ಕೇಳಿ ಸಂವೇದನೆ ಮಾಡಬಲ್ಲರು, ಕಮ್ಯುನಿಕೇಟ್ ಮಾಡಬಲ್ಲರು.
ನಿಮ್ಮ ಮನಸ್ಸಿನಲ್ಲಿ ಏನು ನಡೀತಾ ಇದೆ ಅಂತ ಎಷ್ಟೋ ಮೈಲು ದೂರದಲ್ಲಿದ್ದರೂ ಕೂಡ ಅದನ್ನು ಹಾಗೆ ಗ್ರಹಿಸಬಲ್ಲಂಥವ್ರು. ಅಂದರೆ ನೀವು ಮನೇಲೇ ಕೂತ್ಕೊಂಡು ಪ್ರಾರ್ಥನೆ ಮಾಡಿದ್ರೂ ಅವ್ರಿಗೆ ಅದನ್ನು ಕೇಳಿಸ್ಕೊಳ್ಳೋ ಶಕ್ತಿ ಇದೆ. ಇದೊಂಥರ ವೈಫೈ ಇದ್ದಂಗೆ. ಮನಃಶಕ್ತಿಯ ವೈಬ್ರೇಷನ್ನನ್ನು ಎಲ್ಲ ಕಡೆ ಇರುವಂತಹ ನೆಟ್ವರ್ಕು, ಅದನ್ನು ಆ ನೆಟ್ವರ್ಕೇ ಈ ನಾಗದೇವತೆಗಳು. ಅನಂತಂ ವಾಸುಕೀಂ ಶೇಷಂ ಪದ್ಮನಾಭಂ ಚ ಕಂಬಳಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ. ಈ ಒಂಬತ್ತು ನಾಗದೇವತೆಗಳಿದಾರಲ್ಲ, ಇವರ ಹೆಸರನ್ನ ಪ್ರತಿದಿನ ಬೆಳಗ್ಗೆ ಸಂಜೆ ಪಠನೆ ಮಾಡಿದ್ರೆ ಜೀವನದಲ್ಲಿ ಪಾಪ ಶಮನ ಆಗುತ್ತೆ, ಸಂತಾನ ಇಲ್ಲದೆ ಇರೋರಿಗೆ ಸಂತಾನ ಆಗುತ್ತೆ, ಮತ್ತು ಒಳ್ಳೆಯ ರಕ್ಷಣೆ ದೊರೆಯುತ್ತೆ ಕಷ್ಟಗಳಿಂದ. ಈ ನಾಗದ ದೇವತೆಗಳನ್ನು ನೆನೆಸಿ ನಮ್ಮ ಆತ್ಮಶಕ್ತಿಯನ್ನು ಪುನಶ್ಚೇತನಗೊಳಿಸೋಣ. ಈ ನಾಗದೇವತೆಗಳ ಬಗ್ಗೆ ನಾವು ತಿಳ್ಕೊಂಡ್ವಿ. ಇದರ ಹಿಂದೆ ಇರುವಂತಹ ಒಂದು ಅದ್ಭುತವಾದ ರೋಚಕವಾದ ಒಂದು ಪೌರಾಣಿಕ ಕಥೆ ಇದೆ. ಈ ನಾಗ ಜನಾಂಗ ಹೇಗೆ ಹುಟ್ಟಿ ಬಂತು ಅನ್ನೋದನ್ನು ನಾವು ಭಾರತೀಯರು ಕಥೆಗಳ ಮೂಲಕ ಜೀವನದ ಬೋಧನೆಯನ್ನು ಕಲಿತಂಥವ್ರು. ಪೌರಾಣಿಕ ಕಥೆಗಳಲ್ಲಿ ತತ್ವ, ವಿಜ್ಞಾನ, ಇತಿಹಾಸ ಮತ್ತು ಆತ್ಮದ ಮಾರ್ಗ ಇವೆಲ್ಲನೂ ಸಿಗುತ್ತೆ. ನಾಗದೇವತೆಗಳ ಮೂಲ ಕಥೆ ನಮಗೆ ಪದ್ಮಪುರಾಣದಲ್ಲಿ ಸಿಗುತ್ತೆ. ಸಪ್ತ ಋಷಿಗಳಲ್ಲಿ ಒಬ್ಬರಾದ ಮಹರ್ಷಿ ಕಶ್ಯಪರು ಚತುರ್ಮುಖ ಬ್ರಹ್ಮನ ಪುತ್ರ. ಆ ಕಶ್ಯಪರಿಗೆ ಅನೇಕ ಪತ್ನಿಯರಿದ್ದರು. ಆ ಒಬ್ಬರು ಅದರಲ್ಲಿ ಕದ್ರು. ಈ ಕಶ್ಯಪ ಮತ್ತು ಕದ್ರು ಈ ದಂಪತಿಗಳಿಗೆ ಹುಟ್ಟಿದವರೇ ಈ ನಾಗದೇವತೆಗಳು. ಅದನ್ನು ನಾಗ ಕ್ಲ್ಯಾನ್ ಅಂತ ಕೂಡ ಹೇಳ್ಬೋದು. ದಂಪತಿಗಳಿಗೆ ಎಂಟು ಜನ ಮಕ್ಕಳು, ಶ್ರೇಷ್ಠರಾದವರು. ಅದಕ್ಕೆ ಅಷ್ಟಕುಲ ಅಂತ ಶಾಸ್ತ್ರ ಹೇಳುತ್ತೆ. ಅದರಲ್ಲಿ ಮುಖ್ಯರಾದವರು ಅನಂತ, ವಾಸುಕಿ, ತಕ್ಷಕ, ಪದ್ಮ, ಮಹಾಪದ್ಮ, ಶಂಖಪಾಲ, ಕಾರ್ಕೋಟಕ ಮತ್ತು ಕುಲಿಕ. ಇದರ ಹಿಂದೆ ಒಂದು ರೋಚಕ ಕಥೆ ಇದೆ. ಸಾಮಾನ್ಯವಾಗಿ ನಾಗರ ಸೃಷ್ಟಿ ಆಗ್ತಿದ್ದಂಗೆ ಆ ವಿಷದಿಂದ ಏನಾಗುತ್ತೆ, ಬಹಳ ಜನ ಸಾವಿಗೊಳಗಾಡ್ತಾರೆ. ಬಹಳಷ್ಟು ಪಶುಗಳು, ಆ ಸ ಇಡೀ ಮನುಷ್ಯನ ಸಂತತಿನೇ ನಿರ್ನಾಮ ಆಗುವಷ್ಟು ಭೀಕರವಾದ ಒಂದು ಸಮಯ ಬರುತ್ತೆ. ಅದನ್ನು ನೋಡಿದಂತಹ ಮಹಾಸಂತರು ಬ್ರಹ್ಮದೇವರಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತಾರೆ. ಹೀಗೆ ಆದರೆ ನಮ್ಮ ಸಂತತಿ ನಿರ್ನಾಮ ಆಗ್ಬಿಡುತ್ತೆ, ಏನಾದರೂ ಮಾಡಿ ಅಂತ ಹೇಳಿ ಬ್ರಹ್ಮದೇವರಲ್ಲಿ ತಪಸ್ಸು ಮಾಡಿ ಪ್ರಾರ್ಥನೆ ಮಾಡ್ತಾರೆ. ಬ್ರಹ್ಮದೇವರಿಗೆ ತುಂಬ ಕೋಪ ಬರುತ್ತೆ. ಬ್ರಹ್ಮದೇವರು ನಾಗದೇವತೆಗಳು ಎಲ್ಲರೂ ನಾಶ ಆಗಲಿ ಅಂತ ಹೇಳಿ ಶಾಪ ಕೊಡ್ತಾರೆ. ಇದನ್ನು ಕೇಳಿದಂತಹ ಎಲ್ಲ ನಾಗದೇವತೆಗಳು ಓಡಿ ಹೋಗಿ ಬ್ರಹ್ಮದೇವರಲ್ಲಿ ಕ್ಷಮೆ ಯಾಚನೆ ಮಾಡ್ತಾರೆ. ಬ್ರಹ್ಮದೇವರು ಹೇಳ್ತಾರೆ, ನಾನು ಆಲ್ರೆಡಿ ಈ ಶಾಪ ಕೊಟ್ಬಿಟ್ಟಿದ್ದೀನಿ, ವಾಪಸ್ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ. ಆಗ ಸತ್ಯಲೋಕದಲ್ಲಿ ಬ್ರಹ್ಮದೇವರು ಮಾಡ್ತಿದ್ದಂತಹ ಒಂದು ದೊಡ್ಡ ಯಾಗದಲ್ಲಿ ಎಲ್ಲ ನಾಗದೇವತೆಗಳು ಬಹಳ ವರ್ಷಗಳ ಕಾಲ ಅವರನ್ನು ಪ್ರೀತಿಯಿಂದ ಭಕ್ತಿಯಿಂದ ಸೇವನೆ ಮಾಡ್ತಾರೆ.
ಆ ಸೇವೆಗೆ ಒಲಿದಂತಹ ಬ್ರಹ್ಮದೇವರು ಮತ್ತೆ ಇವರ ಶಾಪ ವಿಮೋಚನೆಗೆ ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ಅವರಿಗೆ ಒಂದು ವಿಮೋಚನೆಯ ಮಾರ್ಗ ಹೇಳ್ತಾರೆ. ಆ ವಿಮೋಚನೆ ಮಾರ್ಗ ಹೇಳಿದ್ದ ದಿನಾನೇ ಇದು ನಾಗರ ಪಂಚಮಿಯ ದಿನ, ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ. ಆ ದಿನ ಬ್ರಹ್ಮದೇವರು ಹೇಳ್ತಾರೆ, ಯಾರ್ಯಾರು ಸಾತ್ವಿಕವಾದ ನಾಗದೇವತೆಗಳಿದ್ದೀರಿ ನಿಮಗೆಲ್ಲ ನಾನು ಅಭಯವನ್ನು ನೀಡ್ತಾ ಇದ್ದೀನಿ, ನೀವೇನೂ ಯೋಚನೆ ಮಾಡಬೇಡಿ, ನಿಮಗೇನೂ ಆಗೋದಿಲ್ಲ, ನಿಮಗೆ ಒಂದು ವಿಶೇಷ ಅನುಗ್ರಹ ಮಾಡ್ತಾ ಇದ್ದೀನಿ. ಈ ದಿವಸ ಅಂದರೆ ಶ್ರಾವಣ ಶುಕ್ಲ ಪಕ್ಷದ ಪಂಚಮಿ ದಿವಸ ಯಾರು ನಿಮ್ಮನ್ನು ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅವರ ಪಾಪ ಕ್ಷಯವಾಗುತ್ತೆ, ಅವರಿಗೆ ಜೀವನದಲ್ಲಿ ಸರ್ಪ ಭಯ ಮಾಯವಾಗುತ್ತೆ, ಎಲ್ಲ ಕಷ್ಟಗಳು ನಾಶ ಆಗುತ್ತೆ. ಎಕ್ಸಾಕ್ಟ್ ಲೈನ್ ಹೇಳಿದ್ದಿದ್ದು, ಪಂಚಮಿ ಸಾ ತಿಥಿ ಧನ್ಯ ಸರ್ವ ಪಾಪ ಹರಾಶುಭ. ಅಂದರೆ ಈ ಪಂಚಮಿ ದಿನ ತುಂಬ ಶುಭಕರವಾದದ್ದು, ಎಲ್ಲ ಪಾಪಗಳನ್ನು ಹೋಗಲಾಡಿಸುವ ದಿನ. ಯಾರಿಗೆ? ಯಾರು ನಾಗದೇವತೆಗಳನ್ನು ಪೂಜೆ ಮಾಡ್ತಾರೆ ಅವರಿಗೆ. ಈಗ ನಿಮಗೆ ಗೊತ್ತಾಯ್ತಲ್ಲ ಯಾಕೆ ನಮ್ಮ ಮನೇಲಿ ಹಿರಿಯರು ಈ ಪಂಚಮಿ ದಿನ ಹಾಲನ್ನು ತನಿ ಎರಿಬೇಕು ಅಂತ ಹೇಳ್ತಿದ್ರು ಅಂತ. ಈ ಭಾಗದಲ್ಲಿ ನಾವು ನೋಡೋಣ ವಾಸುಕಿ ಮತ್ತು ಅನಂತ ಅಂದರೆ ಯಾರು, ಇವರು ಇಡೀ ಬ್ರಹ್ಮಾಂಡದ ರಹಸ್ಯ ಶಕ್ತಿಗಳು ಹೇಗೆ ಅನ್ನೋದನ್ನು. ಈ ವಾಸುಕಿ ನಾಗರಾಜ ಮತ್ತು ಅನಂತ ಅಥವಾ ಅದನ್ನು ಅನಂತನ್ನೇ ಇನ್ನೊಂದು ಹೆಸರಲ್ಲಿ ಆದಿಶೇಷ ಅಂತ ಕರಿತೀವಿ. ಈ ಇಬ್ಬರು ಕೂಡ ಈ ಭೌತಿಕ ಪ್ರಪಂಚದಲ್ಲಿ ಈ ಮೆಟೀರಿಯಲ್ ವರ್ಲ್ಡ್ ಅಂತ ಏನು ಕೇಳ್ತೀವಿ ಅದರಲ್ಲಿ ಹಾವುಗಳಂತೆ ಕಾಣಿಸ್ಕೊಂಡ್ರೂ ಇವರು ಸಾಮಾನ್ಯವಾದ ಜೀವಿಗಳಲ್ಲ. ಇವರು ಇಡೀ ಬ್ರಹ್ಮಾಂಡದ ಶಕ್ತಿಯ ಸ್ತಂಭಗಳು, ಪಿಲ್ಲರ್ಸ್ ಅಂತ ಹೇಳ್ಬೋದು. ಆದಿಶೇಷ ಸಾವಿರ ಹೆಡೆ ಇರುವಂತಹ ಹಾವಿನ ರೂಪ. ವಿಷ್ಣು, ಮಹಾವಿಷ್ಣು ಇವರನ್ನು ಹಾಸಿಗೆಯಾಗಿ ಮಾಡ್ಕೊಳ್ತಾನೆ. ಈ ಆದಿಶೇಷ ಈ ಸಂಸಾರ ಬೇಡ ನನಗೆ ಅಂತ ಹೇಳಿ ಅವನು ಮಹಾಸಾತ್ವಿಕ, ಅವನು ವಿಷ್ಣುವಿನ ತಪಸ್ಸು ಮಾಡಿ ಆ ಸ್ಥಾನವನ್ನು ಗಳಿಸ್ಕೊಳ್ತಾನೆ. ಆದಿಶೇಷನ ಬಗ್ಗೆ ಶಾಸ್ತ್ರ ಏನು ಹೇಳುತ್ತೆ ಗೊತ್ತಾ? ಈ ವಿಶ್ವದ ಹದಿನಾಲ್ಕು ಲೋಕಗಳಿದೆ, ನಾವು ಹೇಳ್ತೀವಿ ಹದಿನಾಲ್ಕು ಲೋಕಗಳ ಈ ಬ್ರಹ್ಮಾಂಡ ಅಂತ. ಆಲ್ ಪ್ಲೇನ್ಸ್ ಆಫ್ ಎಕ್ಸಿಸ್ಟೆನ್ಸ್, ಇದು ಎಂಟೈರ್ ಬ್ರಹ್ಮಾಂಡ ಏನಿದೆ ಹದಿನಾಲ್ಕು ಲೋಕಗಳ ಬ್ರಹ್ಮಾಂಡ, ಇದು ಆದಿಶೇಷನ ಸಾವಿರ ಹೆಡೆಗಳಲ್ಲಿ ಕೇವಲ ಒಂದು ಹೆಡೆ ಮೇಲೆ ಕೂತಿದೆ. ಅದು ಒಂದು ಸಣ್ಣ ಸಾಸಿವೆ ಗಾತ್ರದಷ್ಟೇ. ಆ ಆದಿಶೇಷನ ಶಕ್ತಿ ಎಷ್ಟು ಅಂತ ಯೋಚನೆ ಮಾಡಿ. ಆದಿಶೇಷನ ಬಗ್ಗೆ ತಿಳ್ಕೊಂಡ್ವಿ. ಈಗ ವಾಸುಕಿ ನಾಗರಾಜನ ಬಗ್ಗೆ ಹೇಳೋದಾದರೆ, ಈ ಆದಿಶೇಷನ ತಮ್ಮ ವಾಸುಕಿ, ಅವನ ಕಾರ್ಯ ಕೂಡ ಅಂತಿಂಥದ್ದಲ್ಲ, ಅದ್ಭುತವಾದ ಕಾರ್ಯ. ಈ ವಾಸುಕಿ ನಾಗರಾಜ ತನ್ನ ಎಲ್ಲ ನಾಗಸಂತತಿಯನ್ನು ಕರ್ಕೊಂಡು ಪಾತಾಳಕ್ಕೆ ಹೋಗ್ತಾನೆ. ಹಾಗೆ ಹೋದಾಗ ಇಲ್ಲಿ ನಾವೇನು ಧನ ಸಂಪತ್ತು, ಕನ ವಜ್ರ ವೈಡೂರ್ಯ ಎಲ್ಲ ನಾವು ಅರ್ತ್ ಕ್ರಸ್ಟಲ್ಲಿ ಸಿಗುತ್ತೆ ಅಂತ ನಾವು ಹೇಳ್ತೀವಿ. ಈ ಎಲ್ಲವನ್ನ ತಗೊಂಡು ಇದರ ಅನೇಕ ಪಟ್ಟು ಕೆಳಗೆ ಪಾತಾಳ ಲೋಕದಲ್ಲಿ ಇದೆ. ಸೊ ವಾಸುಕಿ ನಾಗರಾಜ ಇಡೀ ದೇವತೆಗಳಲ್ಲಿ ಮಹಾರಾಜ, ಅತ್ಯಂತ ಐಶ್ವರ್ಯವನ್ನು ಹೊಂದಿರುವಂಥವನು.
ಅವನೇನು ಮಾಡ್ದ ನಮಗೆ ನಮಗೆ ಗೊತ್ತು. ಸಮುದ್ರ ಮಥನ ಕಾಲದಲ್ಲಿ ದೇವತೆಗಳಿಗೂ ದೈತ್ಯರಿಗೂ ಮಂದಾರ ಪರ್ವತವನ್ನು ಕಡಗೋಲಾಗಿ ಮಾಡಿಕೊಂಡು ಈ ವಾಸುಕಿನ ಹಗ್ಗದಂತೆ ಅದರ ಆ ಪರ್ವತದ ಸುತ್ತ ಸುತ್ತಿ ದೇವತೆಗಳು ಆ ಕಡಗೋಳನ್ನು ಕಡಿದು ಅದರಿಂದ ಬಂದಿದ್ದೇ ಅಮೃತ. ಇಡೀ ಅಮೃತ ಮಥನಕ್ಕೆ ಮುಖ್ಯವಾಗಿ ಸೇವೆ ಮಾಡಿದ್ದು ಅಂದರೆ ವಾಸುಕಿ. ಅವನ ಸೇವೆಯಿಂದನೇ ಈ ಅಮೃತ ಸಿಕ್ಕಿದ್ದು ದೇವತೆಗಳಿಗೆ. ಈ ಆದಿಶೇಷನ್ನ ಮತ್ತು ಈ ವಾಸುಕಿ ನಾಗರಾಜನ್ನ ಯಾರು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾರೆ ಅವರಿಗೆ ಕೇಳಿದಷ್ಟು ಧನ ಕನಕ ಆರೋಗ್ಯ ಕೊಡುವ ಶಕ್ತಿ ಈ ಇಬ್ಬರೂ ದೇವತೆಗಳಿಗೆ ಇದೆ. ಅದಕ್ಕೆ ಈ ಶ್ಲೋಕದಲ್ಲೇ ಬರುತ್ತೆ, ಸರ್ವತ್ರ ವಿಜಯೀ ಭವೇತ್. ಯಾರು ನಾಗದೇವತೆಗಳನ್ನು ಉಪಾಸನೆ ಮಾಡ್ತಾರೆ, ಅದಕ್ಕೆ ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಆ ನಾಗದೇವತೆಗಳ ಅನುಗ್ರಹ ಬಲದಿಂದ ಎಲ್ಲ ಕ್ಷೇತ್ರಗಳಲ್ಲಿ ನೀವು ಸಕ್ಸಸ್ ಆಗಬಹುದು. ಆದರೆ ನಮಗೆ ಬರೋ ಪ್ರಶ್ನೆ ಏನಂದರೆ, ಈ ವಾಸುಕಿ ಅಥವಾ ಆದಿಶೇಷನ್ನ ಇಷ್ಟು ಪವರ್ಫುಲ್ ಆಗಿ ಮಾಡಿದವ್ರು ಯಾರು? ಇದಕ್ಕೆ ಶಾಸ್ತ್ರಗಳು ಹೇಳೋದು, ಇವರ ಒಳಗೆ ಒಂದು ಮಹಾಶಕ್ತಿ ಇದೆ. ಅದೇ ವಿಷ್ಣುವಿನ ಇನ್ನೊಂದು ರೂಪ ಸಂಕರ್ಷಣ, ಸಂಕರ್ಷಣ ಶಕ್ತಿ ಅಂತೀವಿ. ಇದು ನಾರಾಯಣನ ಮತ್ತೊಂದು ರೂಪ. ಇದಕ್ಕೆ ಸಂಕರ್ಷಣ ಅಂದ್ರೇ ಅದಕ್ಕೊಂದು ಗ್ರಾವಿಟೇಷನಲ್ ಫೋರ್ಸ್ ಇರುವಂಥದ್ದು. ಅಂದರೆ ಕರ್ಷಣ ಮಾಡುತ್ತೆ, ಅಂದರೆ ಯಾವುದನ್ನು ಎಳ್ಕೊಳ್ಳುವಂತಹ, ಪುಲ್ ಮಾಡುವಂತಹ ಶಕ್ತಿ ಇದೆ, ಅದು ಸಂಕರ್ಷಣ ಶಕ್ತಿ, ನಾರಾಯಣನ ರೂಪ. ಈ ವಾಸುಕಿಯ ಒಳಗೆ, ಈ ಆದಿಶೇಷನ ಒಳಗೆ ಇರುವಂತಹ ನಾರಾಯಣನ ರೂಪ ಕೂಡ ಸಾವಿರ ಹೆಡೆಯ ಸಂಕರ್ಷಣ ಶಕ್ತಿ. ನಾವು ಈ ಆದಿಶೇಷನನ್ನು ಈ ನಾಗರಪಂಚಮಿ ದಿವಸ ಭಕ್ತಿಯಿಂದ ಪೂಜೆ ಮಾಡಿದ್ರೆ, ವಾಸುಕಿಯನ್ನು ಪೂಜೆ ಮಾಡಿದ್ರೆ, ಎಲ್ಲ ನಾಗದೇವತೆಗಳನ್ನು ಪೂಜೆ ಮಾಡಿದ್ರೆ ಅವರ ಒಳಗಡೆ ನಿಂತು ಅವರಿಗೆ ಬಲ ಕೊಡುವಂತಹ ಶಕ್ತಿ ಈ ಸಂಕರ್ಷಣ ಶಕ್ತಿ, ನಾರಾಯಣನ ಸಂಕರ್ಷಣ ರೂಪ. ನೀವು ಸರಿಯಾದ ಕಾಲದಲ್ಲಿ ಸರಿಯಾದ ಶ್ಲೋಕ, ಸರಿಯಾದ ಪ್ರಾರ್ಥನೆ ಮಾಡಿದ್ರೆ ಈ ಶಕ್ತಿ ನಿಮ್ಮ ಜೀವನವನ್ನೇ ಉದ್ಧಾರ ಮಾಡಬಹುದು. ಮುಂದಿನ ಭಾಗದಲ್ಲಿ ಈ ಕುಂಡಲಿನಿ ಪಾಪ ಮತ್ತು ನಾಗದೋಷ ಹೇಗೆ ಬರುತ್ತೆ ಅದರ ಬಗ್ಗೆ ತಿಳ್ಕೊಳ್ಳೋಣ. ಬಹಳ ಜನ ಪಾಪ ಕಷ್ಟಪಡ್ತಾ ಇರ್ತಾರೆ, ಏನೇ ಮಾಡಿದ್ರೂ ಮದುವೆ ಆಗ್ತಾ ಇಲ್ಲ ಮಕ್ಕಳಿಗೆ. ಕೆಲವರಿಗೆ ಮದುವೆ ಆಗುತ್ತೆ, ಆದರೆ ಸಂತಾನ ಶಕ್ತಿ ಇಲ್ಲ, ಮಕ್ಕಳಾಗ್ತಾ ಇಲ್ಲ. ಬೇಕಾದಷ್ಟು ಟೆಸ್ಟಿಂಗ್ ಮಾಡ್ತಾರೆ, ಎಲ್ಲ ಸರಿಗಿದೆ ಅಂತ ಹೇಳ್ತಾರೆ, ಆದರೂ ಮಕ್ಕಳಾಗ್ತಾ ಇಲ್ಲ. ಅಷ್ಟಕ್ಕೂ ಈ ಸಮಸ್ಯೆ ಎಲ್ಲಿದೆ ಅಂತ ನೀವು ಹುಡುಕೋದಾದರೆ, ಈ ಸಮಸ್ಯೆ ಬರೀ ದೇಹದಲ್ಲಿರುವಂತಹ ಸಮಸ್ಯೆ ಅಲ್ಲ. ಶಾಸ್ತ್ರಗಳು ಹೇಳೋದು ಇದು ನಾಗದೋಷ ಇರಬಹುದು, ಇದು ನಿಮ್ಮ ಎನರ್ಜಿ ಪ್ರಾಬ್ಲಮ್ ಅಂತ. ಯಾವುದಿದು ಎನರ್ಜಿ?
ಕುಂಡಲಿನಿ ಅಂತ ನೀವು ಕೇಳಿರ್ತೀರ. ಬಹಳಷ್ಟು ಯೋಗ ಶಾಸ್ತ್ರದ ಪುಸ್ತಕಗಳಲ್ಲಿ ಹೇಳ್ತಾರೆ, ಈ ಕುಂಡಲಿನಿ ಶಕ್ತಿ ನಮ್ಮ ಮೂಲಾಧಾರ ಚಕ್ರದಲ್ಲಿ ಇರುತ್ತೆ. ಅದು ಸುತ್ತುಕೊಂಡು ಮಲಗಿರುವ ಹಾವಿನಂತೆ ಇರುತ್ತೆ, ಸರ್ಪೆಂಟ್ ಪವರ್ ಅಂತ ಕರೀತಾರೆ ಅದಕ್ಕೆ. ಸೊ ಈ ಕುಂಡಲಿನಿ ಶಕ್ತಿ ಮೂಲಾಧಾರ ಚಕ್ರ, ನಮ್ಮ ಸ್ಪೈನಲ್ ಕಾರ್ಡನ್ನ ಲೋಯೆಸ್ಟ್ ಪ್ಲೇಸಲ್ಲಿ ಇರುತ್ತೆ, ಮೂಲಾಧಾರ ಚಕ್ರದಲ್ಲಿ. ಇದಂತೂ ಕುಂಠಿತವಾಗಿರುವಂತಹ ನಮ್ಮ ಜೀವನ ಶಕ್ತಿ. ಈ ಕುಂಡಲಿನಿ ಒಂದು ಜಾಗೃತವಾದರೆ ನಮ್ಮ ಇಡೀ ದೇಹ, ಮನಸ್ಸು, ಆತ್ಮ ಎಲ್ಲವೂ ಚೈತನ್ಯಪೂರ್ಣ ಆಗುತ್ತೆ. ಆದರೆ ಸಾಮಾನ್ಯವಾಗಿ ನಾವು ಚೈತನ್ಯಪೂರ್ಣರಾಗಿಲ್ಲ ಅಂದರೆ ಈ ಕುಂಡಲಿನಿ ಶಕ್ತಿ ಡಾರ್ಮೆಂಟ್ ಆಗಿದೆ ಅಂತ. ಯಾಕೆ ಇದು ಡಾರ್ಮೆಂಟ್ ಆಗಿರಬಹುದು ಅಂದರೆ, ಇದಕ್ಕೆ ಬಹಳಷ್ಟು ಹಿಂದಿನ ನಮ್ಮ ಪೂರ್ ನಮ್ಮ ಕರ್ಮಗಳಿರಬಹುದು ಅಥವಾ ನಮ್ಮ ಪೂರ್ವಜರು ಮಾಡಿರುವಂತಹ ದೊಡ್ಡ ಪಾಪಕರ್ಮಗಳಿರಬಹುದು. ಯಾವುದಿದು ಪಾಪಕರ್ಮಗಳು? ಸಾಮಾನ್ಯವಾಗಿ ನಾವು ಒಳ್ಳೆ ಉತ್ತಮವಾದ ವೃಕ್ಷಗಳು, ಮರಗಳನ್ನು ಕಡಿಬಾರ್ದು. ಮರಗಳನ್ನು ಕಡಿದ್ರೆ ಮರವನ್ನು ಆಶ್ರಯಿಸಿಕೊಂಡಿರುವಂತಹ ಎಷ್ಟೋ ನಾಗರ ಹಾವುಗಳಿರಬಹುದು, ಆ ಜಂತುಗಳು, ಅವೆಲ್ಲ ನಮಗೆ ಶಾಪ ಹಾಕುತ್ತೆ. ಈ ಬಾಧೆ ಬೇರೆ ಬೇರೆ ಥರ ಕಾಣುತ್ತೆ. ಅದು ಮದುವೆಯಲ್ಲಿ ಆಗುವಂತಹ ವಿಳಂಬ ಇರ್ಬೋದು, ಸಂತಾನ ಬಾಧೆ ಇರ್ಬೋದು, ಮತ್ತು ಹಣಕಾಸಿನ ತೊಂದರೆಗಳಿರಬಹುದು, ಆರ್ಥಿಕವಾಗಿ ಅಸ್ಥಿರತೆ ಇರಬಹುದು, ಬಂದಿದ್ದ ದುಡ್ಡೆಲ್ಲ ಹೋಗ್ತಾ ಇರುವಂಥದ್ದು, ಮಾನಸಿಕವಾದಂತಹ ಬಹಳಷ್ಟು ಸಮಸ್ಯೆಗಳು, ಇವೆಲ್ಲ ನಾಗದೋಷದ ಲಕ್ಷಣವಾಗಿರ್ಬೋದು. ಈ ಎಲ್ಲ ಸಮಸ್ಯೆಗಳು ನಮಗಿದೆ. ಇದಕ್ಕೇನಾದರೂ ಪರಿಹಾರ ಇದೆಯಾ? ಖಂಡಿತ ಪರಿಹಾರ ಇದೆ. ಆಶ್ಲೇಷ ಬಲಿ ನೀವು ಕೇಳಿರ್ತೀರ, ಸರ್ಪ ಸಂಸ್ಕಾರ ಅಂತಿದೆ, ನಾಗಪ್ರತಿಷ್ಠೆ, ಮತ್ತು ಈಗ ನಾವು ಮಾತಾಡ್ತಿರುವಂತಹ ನಾಗರ ಪಂಚಮಿಯ ಪೂಜೆ. ಈ ಶ್ಲೋಕ ಹೇಳುತ್ತೆ, ಸಂತಾನಂ ಪ್ರಾಪ್ಯತೆ ನ್ಯೂನಂ. ಶ್ಲೋಕ ತಿಳಿಸುತ್ತೆ, ನಾಗದೇವತೆಗಳ ಪೂಜೆಯಿಂದ ಸಂತಾನ ಲಾಭ, ಎಲ್ಲ ಕಷ್ಟಗಳಿಂದ ರಕ್ಷಣೆ ಮತ್ತು ಎಲ್ಲ ಬಾಧೆಗಳ ನಿವಾರಣೆ ಆಗುತ್ತೆ ಅಂತ. ಇದು ಬರೀ ಸುಮ್ಮನೆ ಹೇಳ್ತಾ ಇರುವಂಥದ್ದಲ್ಲ, ಇದೊಂದು ಎನರ್ಜಿ ಸಿಸ್ಟಮ್ಗಳನ್ನು ಸರಿಪಡಿಸುವಂಥದ್ದು, ಒಂದೊಂಥರ ರೀಸೆಟ್ ಬಟನ್ ಇದ್ದ ಹಾಗೆ. ಈ ಭಾಗದಲ್ಲಿ ನೋಡೋಣ ನಾಗರ ಪಂಚಮಿನ ಹೇಗೆ ಆಚರಿಸಬೇಕು ಅಂತ. ಮುಖ್ಯವಾಗಿ ನೀವು ಬೆಳಗ್ಗೆ ಮಾಡುವಂತಹ ಕೆಲಸ ಅಂದರೆ ಸೂರ್ಯೋದಯಕ್ಕೆ ಮುಂಚೆನೇ ಎದ್ದು ಶುಭ್ರವಾಗಿ ಸ್ನಾನ ಮಾಡಿ, ಶುಚಿಯಾದ ವಸ್ತ್ರ ಧರಿಸಿ, ದಿನ ಪೂರ್ತಿ ಈ ಆಯಿಲ್ ಪದಾರ್ಥಗಳು ಮತ್ತು ಹುಳಿ ಮತ್ತು ಖಾರದ ಪದಾರ್ಥಗಳನ್ನು ಅವಾಯ್ಡ್ ಮಾಡಬೇಕು. ಹಸುವಿನ ಹಾಲನ್ನು ತಯಾರಾಗಿಟ್ಕೊಳ್ಬೇಕು. ಪೂಜೆಗೆ ಮಾಡಬೇಕಾಗಿರುವಂಥ ಸಿದ್ಧತೆ, ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಈಶ್ವರನ ದೇವಸ್ಥಾನ, ನಾಗದೇವತೆಗಳ ದೇವಸ್ಥಾನ ಇದ್ದರೆ ಅಲ್ಲಿ ಹೋಗಿ ಆ ನಾಗದೇವತೆಗೆ ಹಾಲನ್ನು ತರ್ಪಣವನ್ನು ಕೊಡಿ. ಅಥವಾ ನಿಮ್ಮ ಮನೆಯಲ್ಲೇ ನಾಗದೇವತೆಯ ವಿಗ್ರಹ ಏನಾದರೂ ಇದ್ದರೆ ಆ ವಿಗ್ರಹಕ್ಕೆ ಹಾಲಿನಿಂದ ಅಭಿಷೇಕ ಮಾಡಬಹುದು. ಅನಂತಂ ವಾಸುಕೀಂ ಶೇಷಂ ಪದ್ಮನಾಭಂಚ ಕಂಬಳಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲೀಯಂ ತಥಾ ಏತಾನಿ ನವನಾಮಾನಿ ನಾಗಾನಾಂಚ ಮಹಾತ್ಮನಾಂ ಸಾಯಂಕಾಲೇ ಪಠೇನ್ನಿತ್ಯಂ ಪ್ರಾತಃ ಕಾಲೇ ವಿಶೇಷತಃ. ಈ ನಿತ್ಯ ಪಠನೆ ಮಾಡುವಂತಹ ಈ ಶ್ಲೋಕನ ಮೂರು ಬಾರಿ, ಆರು ಬಾರಿ, ಒಂಬತ್ತು ಬಾರಿ ಅಥವಾ ನೂರ ಎಂಟು ಬಾರಿ ಉಚ್ಚಾರಣೆ ಮಾಡಿದ್ರೆ ಬಹಳ ಶ್ರೇಷ್ಠ. ಅಭಿಷೇಕ ಮಾಡುವಾಗ ಓಂ ನಮೋ ನಾಗನಾಥಾಯ ನಮಃ ಈ ಒಂದು ಮಂತ್ರವನ್ನು ಶ್ರದ್ಧೆಯಿಂದ ಹೇಳಿ ಆ ಹಾಲನ್ನು ತನಿಯೇರಿರಿ. ಆದರೆ ಯಾವುದೇ ಆಸೆಗಳನ್ನು, ಬೇಡಿಕೆಗಳನ್ನು ಇಡಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನೀವು ಏನಾದರೂ ಕೇಳಿದ್ರೆ ಕೇಳಿದ್ದಷ್ಟೇ ಸಿಗುತ್ತೆ, ಕೇಳದೇ ಇದ್ದರೆ ಮಿರಾಕಲ್ಲೇ ಆಗುತ್ತೆ. ಪಂಚಮಿ ಸಾ ತಿಥಿ ಧನ್ಯ ಸರ್ವ ಪಾಪಹರಾ ಶುಭ. ನಿಮ್ಮ ಮನೆಯಲ್ಲಿರೋ ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವಂತಹ ಶಕ್ತಿ ಈ ನಾಗದೇವತೆಗಳಿಗಿದೆ. ಆ ನಾಗದೇವತೆಗಳ ಅನುಗ್ರಹದ ಶಕ್ತಿ ನಿಮ್ಮ ಮನೆ ಮನಸ್ಸನ್ನು ತುಂಬಲಿ. ಇಡೀ ನಿಮ್ಮ ಕುಟುಂಬಕ್ಕೆ ಈ ನಾಗರ ಪಂಚಮಿಯ ಪೂಜೆಯಿಂದ ಆ ನಾಗದೇವತೆಗಳ ಅನುಗ್ರಹ ಸಿಗುವ ಹಾಗಾಗಲಿ. ಇದೇ ಶ್ರಾವಣ ಮಾಸದಲ್ಲಿ ಇನ್ನೂ ಹಬ್ಬಗಳ ಸಾಲು ಸಾಲೇ ಇದೆ. ಪ್ರತಿಯೊಂದು ಹಬ್ಬದ ಹಿಂದೆ ಇರುವಂತಹ ಒಂದು ಧಾರ್ಮಿಕ ಚಿಂತನೆ ಏನು, ಅದನ್ನು ನಾವು ಅಳವಡಿಸ್ಕೊಂಡ್ರೆ ನಮ್ಮ ಜೀವನದಲ್ಲಿ ಆಗುವಂತಹ ಬದಲಾವಣೆ ಏನು, ಈ ಎಲ್ಲ ವಿಷಯಗಳ ಬಗ್ಗೆ ಇನ್ನೂ ಅನೇಕ ವಿಡಿಯೋ ಸರಣಿಗಳು ಬರಲಿದೆ. ಇದೆಲ್ಲವನ್ನ ನೀವು ನೋಡೋದಕ್ಕೋಸ್ಕರ ಈ Vedic Wellness ಅನ್ನೋ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಎಲ್ಲ ದೇವತೆಗಳ ಬಗ್ಗೆ ತಿಳ್ಕೊಳ್ಳೋಣ. ಹಬ್ಬ ಆಚರಣೆಗಳನ್ನು ಮಾಡುವಾಗ ಜ್ಞಾನಪೂರ್ವಕವಾಗಿ ಮಾಡೋಣ, ಅದರಿಂದ ನಮ್ಮ ಉದ್ಧಾರ ಗ್ಯಾರಂಟಿ ಅಂತ ಹೇಳ್ತಾ ನಿಮಗೆಲ್ಲ ನಮಸ್ಕಾರ. ಹರಿ ಓಂ.